ಕೂಲಿ ಸಿನಿಮಾಕ್ಕಾಗಿ ರಜನಿಕಾಂತ್ ಅವರು ಪಡೆದಿರುವ ಸಂಭಾವನೆ ಎಷ್ಟು? ನನಗೆ ಬಂದಿರುವ ಮಾಹಿತಿ ಪ್ರಕಾರ ನಾನು ನಿಮಗೆ ತಿಳಿಸಲಿಕ್ಕೆ ಬಂದಿದ್ದೇನೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಜೈಲರ್ ಚಿತ್ರದ ಮೂಲಕ ಬ್ಲಾಕ್ ಬಸ್ಟರ್ ಹಿಟ್ ಪಡೆದ ಸೂಪರ್ ಸ್ಟಾರ್ ರಜನಿಕಾಂತ್ ಈಗ ಕೂಲಿ ರಿಲೀಸ್ ಕಾದಿದ್ದಾರೆ. ಈ ವಾರ ಅಂದರೆ ಆಗಸ್ಟ್ 14ರಂದು ಸಿನಿಮಾ ಚಿತ್ರ ಬಿಡುಗಡೆಗೆ ಕಾಣಲಿದೆ. 74ನೇ ವಯಸ್ಸಿನಲ್ಲೂ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದಾರೆ. ಈ ಕಾರಣಕ್ಕೆ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸಂಭಾವನೆ ಕೊಡಲಾಗುತ್ತಿದೆ. ನಿರ್ದೇಶಕ ಲೋಕೇಶ್ ಕನಗರಾಜ್ ನಿರ್ದೇಶನ ಈ ಚಿತ್ರ ತೆಲುಗು ನಟ ನಾಗಾರ್ಜುನ, ಕನ್ನಡ ಸ್ಟಾರ್ ಹೀರೋ ಉಪೇಂದ್ರ ಮತ್ತು ಬಹುಭಾಷಾ ನಟಿ ಶ್ರುತಿ ಹಾಸನ್ ಈ ಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರ ಸಾಕಷ್ಟು ನಿರೀಕ್ಷೆ ಮೂಡಿಸಿದೆ. ರಜನಿ ವೃತ್ತಿ ಜೀವನದ 171ನೇ ಚಿತ್ರವಾಗಿ ಬರುತ್ತಿರುವುದು ಈ ಚಿತ್ರದ ಬಗ್ಗೆ ಸುದ್ದಿಗಳು ನಿರಂತರವಾಗಿ ಚರ್ಚೆ ಆಗುತ್ತಿದೆ. ಈ ಚಿತ್ರವನ್ನು ಸುಮಾರು 350 ಕೋಟಿ ರೂಪಾಯಿಗಳ ಬೃಹತ್ ಬಜೆಟ್ನಿಂದ ನಿರ್ಮಿಸಲಾಗಿದೆ. ಈಗ ಈ ಚಿತ್ರ ಬಜೆಟ್ ಮತ್ತು ಸಂಭಾವನೆ ಬಗ್ಗೆ ಚಲನಚಿತ್ರ ವಲಯಗಳಲ್ಲಿ ಹಲವು ಸುದ್ದಿಗಳಿವೆ. ಇತ್ತೀಚೆಗೆ ಮಾಹಿತಿ ಪ್ರಕಾರ ಈ ಚಿತ್ರಕ್ಕಾಗಿ ರಜನಿಕಾಂತ್ ಅವರಿಗೆ 150 ಕೋಟಿ ರೂಪಾಯಿ ಸಂಭಾವನೆ ನೀಡಲಾಗುತ್ತಿದೆ. ನಿರ್ದೇಶಕ ಲೋಕೇಶ್ ಕನಗರಾಜ್ ಅವರಿಗೆ 50 ಕೋಟಿ ರೂಪಾಯಿಗಳವರೆಗೆ ಸಂಭಾವನೆ ನೀಡಲಾಗುತ್ತಿದೆ ಎಂದು ಹೇಳಲಾಗಿದೆ. ಅಮೀರ್ ಖಾನ್ಗೆ 20 ಕೋಟಿ ರೂಪಾಯಿ, ನಾಗಾರ್ಜುನಗೆ 10 ಕೋಟಿ ರೂಪಾಯಿ, ಸತ್ಯರಾಜ್ಗೆ ಶ್ರುತಿ ಹಾಸನ್, ಉಪೇಂದ್ರಗೆ 4 ಕೋಟಿ ರೂಪಾಯಿ, ಸೌಬಿನ್ ಶಾಹಿರ್ಗೆ 1 ಕೋಟಿ ರೂಪಾಯಿ, ವಿಶೇಷ ಹಾಡಿನಲ್ಲಿ ಮಿಂಚಿಸಿ ಪೂಜಾ ಹೆಗ್ಡೆಗೆ 3 ಕೋಟಿ ರೂಪಾಯಿ, ಸಂಗೀತ ಸಂಯೋಜನೆ ಮಾಡಿ ಅನಿರುದ್ಧಿಗೆ 15 ಕೋಟಿ ರೂಪಾಯಿ ಸಂಭಾವನೆ ಕೊಡಲಾಗಿದೆ ಎಂದು ಮಾಹಿತಿ ಬಂದಿದೆ. ಓಕೆ ಗೈಸ್, ನನಗೆ ಬಂದಿರೋ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇನೆ. Thank you.